ಜನರುಗಳು ಪ್ರತಿನಿತ್ಯ ಹುಟ್ಟಿದಾಗಿನಿಂದ ಅಂತ್ಯದವರೆಗೂ ಜೀವನ ಮಾಡಲು ತಮ್ಮದೇ ಆದಂತಹ ಆದರ್ಶಗಳನ್ನು, ನಿಲುವುಗಳನ್ನು, ನಿಯಮಗಳನ್ನು ಪಾಲಿಸುತ್ತಾರೆ. ಆ ನಿಯಮಗಳು ಯಾವಪ್ಪ ಅಂತಂದರೆ ದೇವರಲ್ಲಿ ನಂಬಿಕೆ, ದೇವರಲ್ಲಿ ಭಕ್ತಿ, ದೇವರ ಪೂಜೆಯಾಗಿದೆ. ಮನುಷ್ಯನ ಅಂತರಾಳಕ್ಕೆ ಭಕ್ತಿ ಎಂಬ ಬುತ್ತಿಯನ್ನು ಕಟ್ಟಿದಾಗ ಭಕ್ತನಿಗೆ ಮುಕ್ತಿ ದೊರೆಯುತ್ತದೆ. ದೇವರ ಪವಾಡದಿಂದ ಭಕ್ತರನ್ನ ತನ್ನ ಕಡೆಗೆ ಸೆಳೆದು ಭಕ್ತರನ್ನಾಗಿಸಿಕೊಳ್ಳುವ ಹಲವಾರು ದೇವಾನುದೇವತೆಗಳನ್ನು ನಾವು ಕಾಣುತ್ತೇವೆ. ಪ್ರಿಯ ವೀಕ್ಷಕರೇ, ಈಗ ನಾವು ನಿಮಗೆ ಹೇಳಲು ಹೊರಟಿರೋದು ಎಲ್ಲರ ಕಷ್ಟಗಳನ್ನು ಪರಿಹರಿಸುತ್ತಾ, ಊರನ್ನ ಕಾಪಾಡುತ್ತಾ, ಪವಾಡಗಳನ್ನು ಸೃಷ್ಟಿ ಮಾಡುತ್ತಿರುವ ಟಗರಪುರದ ಮಾರಮ್ಮ. ಈ ಟಗರಪುರದ ಮಾರಮ್ಮ ದೇವಸ್ಥಾನ ಎಲ್ಲಿ ಬರುತ್ತೆ? ಯಾವ ಸ್ಥಳದಲ್ಲಿ ಅಮ್ಮನವರು ನೆಲೆಸಿದ್ದಾರೆ? ಈ ಪ್ರಶ್ನೆಗೆ ಉತ್ತರ ಕೊಳ್ಳೇಗಾಲ ಮೈಸೂರು ಮಾರ್ಗವಾಗಿ ಸುಮಾರು 15 ಕಿಲೋಮೀಟರ್ ಪ್ರಯಾಣ ಮಾಡಿದರೆ ನಮಗೆ ಸಿಗುವ ಊರೇ ಈ ಟಗರಪುರ. ಈ ಟಗರಪುರ ದೇವಸ್ಥಾನದ ಬಗ್ಗೆ ನಾವು ತಿಳಿದುಕೊಳ್ಳಲು ಹೊರಟಾಗ ಒಂದು ಚಕಿತ ಎದುರಾಗುತ್ತೆ. ಏನಪ್ಪ ಅಂತಂದರೆ, ಈ ದೇವಸ್ಥಾನ ನಿರ್ಮಾಣವಾಗಿರುವುದು 14-15ನೇ ಶತಮಾನದಲ್ಲಿ. ಇದೇ 14-15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸ ಶ್ರೀಕೃಷ್ಣ ದೇವರಾಯನ ಹೆಸರನ್ನ ನೀವು ಕೇಳೇ ಇರ್ತೀರ. ಆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದ ಹರಿಹರ ಬುಕ್ಕರು ಇದೇ 14 ಮತ್ತು 15ನೇ ಶತಮಾನದಲ್ಲಿ ಈ ವಿಜಯನಗರ ಸಾಮ್ರಾಜ್ಯವನ್ನ
ಇಲ್ಲಿ ನಡೆದಿರೋಂಥ ಮಾರ್ಚಿ ತಿಂಗಳಲ್ಲಿ ಶಿವರಾತ್ರಿ ಆದ 15 ದಿನಕ್ಕೆ ಶ್ರೀ ಟಗರು ಮಾರಮ್ಮನ ದೇವಸ್ಥಾನ ಜಾತ್ರೆ ನಡೀತಿರುವಂಥ ನಮ್ಮ ಟಗರ್ಪುರ ಮೊಳೆ, ಕಜ್ಜುಂಡಿ, ಸಿರ್ಕಲ್ಪುರದಲ್ಲಿ ಎಲ್ಲ ಸೇರಿ ಇಲ್ಲಿ ಫಸ್ಟು ಇಲ್ಲಿ ಒಂದು ವಾರ ಅಲ್ಲೇ ಕರೆಸ್ಕೊಳ್ತೀನಿ.
ಕೇಳಿಸಿಕೊಂಡ್ರಲ್ಲ, ವರ್ಷಕ್ಕೆ ಒಂದು ಬಾರಿ ತುಂಬ ರೋಮಾಂಚಕನವೆನಿಸುವ ಜಾತ್ರೆ ನಡೆಯುತ್ತೆ.
ಮೈಸೂರು ಅರಸನ ದೇವಸ್ಥಾನ.
ಈ ಜಾತ್ರೆಯಲ್ಲಿ ಒಬ್ಬ ವ್ಯಕ್ತಿಗೆ 50ರಿಂದ 100 ತೆಂಗಿನಕಾಯಿಗಳನ್ನು ತಲೆಯ ಮೇಲೆ ಒಡೆಯುತ್ತಾರಂತೆ. ಎಷ್ಟೇ ಕಾಯಿಗಳನ್ನು ಒಡೆದ್ರೂ ಒಡೆಸಿಕೊಳ್ಳುವ ವ್ಯಕ್ತಿಗೆ ಏನೂ ಆಗೋದಿಲ್ಲ. ಇದು ಟಗರಪುರದ ಮಾರಮ್ಮನ ಪವಾಡವೇ ಸರಿ.
ಶ್ರೀ ಆದಿಶಕ್ತಿ ಮಾರಮ್ಮ ಪ್ರೀತಿ ತೋರು.
ಮಾರಮ್ಮ ಪ್ರೀತಿ ತೋರು, ಶ್ರೀ ಆದಿಶಕ್ತಿ ಮಾರಮ್ಮ ಪ್ರೀತಿ ತೋರು.
ರೈತಾಪಿ ಜನ ನಾವು ನಿನ್ನನ್ನೇ ನಂಬಿದೆವು, ರೈತಾಪಿ ಜನ ನಾವು ನಿನ್ನನ್ನೇ ನಂಬಿದೆವು. ಮಾರಮ್ಮ ಪ್ರೀತಿ ತೋರು, ಮಾರಮ್ಮ ಪ್ರೀತಿ ತೋರು, ಶ್ರೀ ಆದಿಶಕ್ತಿ ಮಾರಮ್ಮ ಪ್ರೀತಿ ತೋರು.
ಮಾರಮ್ಮ ಪ್ರೀತಿ ತೋರು, ಶ್ರೀ ಆದಿಶಕ್ತಿ ಮಾರಮ್ಮ ಪ್ರೀತಿ ತೋರು.
ನಾವೆಲ್ಲ ಬೆಳೆಸಿದಂಥ ಹೂ ಹಣ್ಣು ಕಾಯಿ ನವಧಾನ್ಯ ತಂದೆವಮ್ಮ.
ನಾವೆಲ್ಲ ಬೆಳೆಸಿದಂತ ಹೂ ಹಣ್ಣು ಕಾಯಿ ನವಧಾನ್ಯ ತಂದೆವಮ್ಮ.
ಬರಗಾಲ ಬರದಂತೆ ಸಿರಿಗಾಲ ಇರುವಂತೆ, ಬರಗಾಲ ಬರದಂತೆ ಸಿರಿಗಾಲ ಇರುವಂತೆ, ನಿನ್ನ ಘನ ಮಹಿಮೆ ತೋರು ಶ್ರೀ ಆದಿಶಕ್ತಿ ಮಾರಮ್ಮ.
ಈ ದೃಶ್ಯವನ್ನ.